ಹಲೋ, ನಮಸ್ಕಾರ. Welcome and welcome back to my YouTube channel HRK lifestyle.
ಇನ್ನು ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವೀಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಅಂಡ್ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಹೇಳಿದ್ರೆ, ಈಗ ನಾವು ನಾರ್ಮಲ್ ಆಗಿ ಬ್ಯಾಂಗಲ್ಸ್ ಹಾಕೋತೀವಿ ಅಲ್ವಾ, ಈ ತರ ಗಾಜಿನ ಬ್ಯಾಂಗಲ್ಸ್ ಹಾಕೊಂತೀವಿ. ನನ್ನ ಹತ್ರ ಈ ತರ ಗ್ರೀನ್ ಕಲರ್ ಬ್ಯಾಂಗಲ್ ಸಿಕ್ಕಾಬಟ್ಟೆ ಇದೆ. ಸೊ ಏನ್ ಹಬ್ಬಬ್ಬ ಅಂದ್ರೆ ಒಂದು 2 ಡಜನ್ ಯೂಸ್ ಮಾಡ್ಬೋದು. ನನ್ನ ಹತ್ರ ಮೋರ್ ದ್ಯಾನ್ 6 to 10 dozen ವರ್ಗೂ ಇದೆ. ಯಾಕೆಂದ್ರೆ ನಾನು ಸೀಮಂತಕ್ಕೆ ತಗೊಬಂದಿದ್ದು ಬ್ಯಾಂಗಲ್ಸ್ ಕೈ ತುಂಬಾ ಇಲ್ಲಿವರೆಗೂ ಹಾಕಿದ್ರು, ಎರಡು ಕೈಗೂ ಆ ಬ್ಯಾಂಗಲ್ಸ್ ಇದೆ. ಅಂಡ್ ಗೌರಿ ಹಬ್ಬಕ್ಕೆ ಅಮ್ಮ ಕೊಟ್ಟಿದ್ದ ಬ್ಯಾಂಗಲ್ಸ್ ಎಲ್ಲ ಇದೆ ಅಲ್ವಾ. ಸೊ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಏನಾದ್ರೂ ಬ್ಯಾಂಗಲ್ ಅಲ್ಲೇ ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಮಾಡೋಣ ಅಂತ ನಾನು ಅನ್ಕೊಂಡಿದೀನಿ. ಅಂಡ್ ಮಾಡೋದ್ರ ಜೊತೆಗೆ ನನ್ಗೆ ನನ್ನ ಮಗಳಿಗೆ ಇಬ್ಬರಿಗೂ ಸೇಮ್ ಡಿಸೈನ್ ಅಲ್ಲಿ ಒಂದು ಬ್ಯಾಂಗಲ್ಸ್ ನ ಮಾಡ್ಕೊಳ್ಳೋಣ. ಅಂದ್ರೆ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ ನಾನು ಪ್ರಿವಿಯಸ್ ತುಂಬಾ ಮಾಡ್ತಾ ಇದ್ದೆ. ಸಿಲ್ಕ್ ಥ್ರೆಡ್ ಬ್ಯಾಂಗಲ್ ಮತ್ತೆ ಸಿಲ್ಕ್ ಥ್ರೆಡ್ ಇಯರಿಂಗ್ಸ್ ಎಲ್ಲ ಮಾಡ್ತಾ ಇದ್ದೆ. ಅಂಡ್ ಸ್ಯಾರಿ ಕುಚ್ಚಾಕ್ತಾ ಇದ್ದೆ. ಇವಾಗ ಹೇಗೂ ಮನೇಲಿ ಇದೀನಿ, ಟೈಮ್ ಪಾಸ್ ಆಗ್ಬೇಕಲ್ವಾ. ಸೊ ಸುಮ್ನೆ ಕುತ್ಕೊಂಡು ಮೊಬೈಲ್ ನೋಡೋದಕ್ಕೂ ಸಿಕ್ಕಾಬಟ್ಟೆ ಬೇಜಾರಾಗುತ್ತೆ. ಅಂಡ್ ನಿದ್ದೆ ಅಂದ್ರೆ ಯಾವಾಗ್ಲೂ ನಿದ್ದೆನೂ ಬರಲ್ಲ. ಹಾಗಾಗಿ ನನ್ಗೆ ನನ್ನ ಮಗಳಿಗೆ ಇಬ್ರಿಗೂ ಕೂಡ ಗ್ರೀನ್ ಕಲರ್ ಅಲ್ಲಿ ಬ್ಯಾಂಗಲ್ಸ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಹೇಗ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
These are the memories of a certain place and time. The ones I left behind, they're somewhere in my mind. I wish that I knew why. I wish that I knew why. Days turn to weeks and summer is gone before.
ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಲಾಸ್ಟ್ ನಾನೊಂದು ಕಷಾಯದ ವಿಡಿಯೋ ಮಾಡಿ ಹಾಕಿದ್ದೆ. ಅಂಡ್ ಮನೆ ಮದ್ದುಗಳು ಮನೇಲಿ ಏನೆಲ್ಲ ಮಾಡ್ಬೋದು, ನಿಮ್ಗೆ ಯಾವ್ದಾದ್ರು ರೆಮಿಡಿ ಬೇಕಂದ್ರೆ ಕಮೆಂಟ್ ಮಾಡಿ, ರೆಸಿಪಿ ಬೇಕು ಅಂದ್ರೆ ಅಂತ ಹೇಳಿದೆ. ಅದಕ್ಕೆ ವೆಯ್ಟ್ ಲಾಸ್ ರೆಸಿಪಿ ಬೇಕು ಅಂತ ಹೇಳಿ ನಮ್ಗೆ ಗೊತ್ತಿರೋ ಒಬ್ರು ಕಮೆಂಟ್ ಮಾಡಿದ್ರು. ಸೊ ವೆಯ್ಟ್ ಲಾಸ್ ರೆಸಿಪಿ ಅಂದ್ರೆ ಕಂಪ್ಲೀಟ್ ಆಗಿ ವೆಯ್ಟ್ ಲಾಸ್ ಮಾಡ್ಲಿಕ್ಕೆ ಅಂತಾನೆ ಬೇರೆ ಬೇರೆ ರೆಸಿಪಿಗಳನ್ನ ಟ್ರೈ ಮಾಡೋದ್ರ ಬದಲು ನಾರ್ಮಲ್ ಬೆಳಗ್ಗೆ ಎದ್ದಾಗ ಸ್ವಲ್ಪ ಬಿಸಿ ನೀರು ಕುಡೀರಿ. ಅಂಡ್ ಅದ್ರ ಜೊತೆಗೆ ಹೆಲ್ತಿ ಆಗಿರೋ ಫುಡ್ನ ತಿನ್ನಿ, ಆಯಿಲ್ ಫುಡ್ನ ಸ್ವಲ್ಪ ಕಮ್ಮಿ ಮಾಡಿ, ಜಂಕ್ ಫುಡ್ಗಳು ಕಮ್ಮಿ ಮಾಡ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈಗ ಪ್ರೆಸೆಂಟ್ ನಾನು ಯಾವುದೇ ರೀತಿ ವೆಯ್ಟ್ ಲಾಸ್ ರೆಸಿಪಿನ ಟ್ರೈ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಪಾಪು ಇದೆ, ಪಾಪುಗೆ ಫೀಡ್ ಮಾಡಬೇಕು. ಹಾಗಾಗಿ ಯಾವುದೇ ವೆಯ್ಟ್ ಲಾಸ್ ರೆಸಿಪಿ ನಾನು ಟ್ರೈ ಮಾಡ್ತಾ ಇಲ್ಲ. ಬಟ್ ಪ್ರೀವಿಯಸ್ ನಾನು ಟ್ರೈ ಮಾಡಿದ್ದೆ, ಒಂದು 4 to 5 kg ಏನೋ ವೆಯ್ಟ್ ಲಾಸ್ ಆಗಿದೆ. ಬಟ್ ಮತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ ವೆಯ್ಟ್ ಗೇನ್ ಆದೆ. ಹಾಗಾಗಿ ಹೆಲ್ತಿ ಫುಡ್ನ ಫಾಲೋ ಮಾಡಿ ಅಂಡ್ ಡೈಲಿ ಕುಕುಂಬರ್ ತಿನ್ನಿ. ಡೈಲಿ ಅಂದ್ರೆ ವಾಟರ್ ಕನ್ಸಿಸ್ಟೆನ್ಸಿ ಯಾವ್ದು ಜಾಸ್ತಿ ಇರುತ್ತೆ, ಲೈಕ್ ಕುಕುಂಬರ್ ಆಗಿರ್ಬೋದು, ಮತ್ತೆ ಎಳ್ನೀರು ಕುಡಿಬೋದು, ಕಲ್ಲಂಗಡಿ ಹಣ್ಣು ತಿನ್ಬೋದು. ಈ ತರ ಡೈಲಿ ಒಂದೊಂದು ಫುಡ್ ಜೊತೆಗೆ ಒಂದೊಂದು ಫ್ರೂಟ್ನ ಆಡ್ ಮಾಡ್ಕೊಳ್ಳಿ ಅಂಡ್ ಬಿಸಿ ನೀರನ್ನ ಜಾಸ್ತಿ ಕುಡೀರಿ. ಇದಕ್ಕಿಂತ ಇನ್ನೂ ಒಳ್ಳೆ ರೆಸಿಪಿ ಅಂತ ಹೇಳಿದ್ರೆ, ರಾತ್ರಿ ಜೀರಿಗೆ, ಒಂದು ಸ್ಪೂನ್ ಜೀರಿಗೆನ ನೀರಲ್ಲಿ ನೆನಾಕ್ಬಿಟ್ಟು ಬೆಳಗ್ಗೆ ಎದ್ದು ಸ್ವಲ್ಪ ಕುದಿಸ್ಬಿಟ್ಟು ಲೈಟ್ ಆಗಿ ಉಗುರು ಬೆಚ್ಚಗಿದ್ದಾಗ ಅದನ್ನ ಸೋರಿಸಿ ಕುಡಿಯೋದ್ರಿಂದನೂ ಕೂಡ ವೆಯ್ಟ್ ಲಾಸ್ ಆಗುತ್ತೆ. ಬಟ್ ಯಾವುದೇ ಆಗ್ಲಿ ನೀವು ಒಂದಿನ ಎರಡ್ ದಿನ ಮಾಡ್ಬಿಟ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಅಟ್ಲೀಸ್ಟ್ ಕಂಟಿನ್ಯೂಸ್ 3 ಮಂತ್ಸ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಹೇಳ್ತೀನಿ.
ಬ್ಯಾಂಗಲ್ ಈ ಥರ ಆಗುತ್ತೆ.
ಈಗ ಈ ಥ್ರೆಡ್ಡನ್ನು ತಗೊಂಡು ಈ ಥರ ಯಾವುದಾದ್ರೂ ನೀವು ಕಾಕಿ ವರ್ಕ್ ತೊಗೋಬೋದು. ನಾನಿಲ್ಲಿ ಒಂದು ಬಾಕ್ಸ್ದು ಪ್ಲೇಟ್ ತೊಗೊಂಡಿದ್ದೀನಿ, ಮುಚ್ಚಳ ತೊಗೊಂಡಿದ್ದೀನಿ. ಒಂದು 50 ರೌಂಡ್ನ ಸುತ್ಕೊಳ್ಳೋಣ. ಸೊ ಫೈನಲಿ ಈ ಥರ 50 ರೌಂಡನ್ನು ಸುತ್ಕೊಂಡಿದ್ದೀನಿ. ಥ್ರೆಡ್ಡು ನೋಡ್ಬೋದು. ಅದನ್ನು ನೀಟಾಗಿ ನಾವು ಎಲ್ಲಿ ಎಡ್ಜಿಟ್ಟಿದ್ವಿ ಅಲ್ಲಿ ಕಟ್ ಮಾಡಿದ್ರೆ ನಿಮಗೆ ಈ ಥರ ದಾರ ಸಿಗುತ್ತೆ ಇಷ್ಟುದ್ದ. ಸೊ ಈ ಬ್ಯಾಂಗಲ್ನ ತೊಗೊಂಡು ಒಳಗಡೆ ಸೈಡ್ಗೆ ಒಂದು ಸ್ವಲ್ಪ ಈ ಥರ ಗ್ಲೂಗನ್ ಅಂತ ಹೇಳಿ ಸಿಗುತ್ತೆ, ಥ್ರೆಡ್ಗೆ ಮತ್ತು ಸ್ಟೋನ್ ಅನ್ಸಕ್ಕೆಲ್ಲ ಬಳಸ್ತಾರೆ. ಅದನ್ನು ತಗೊಂಡು ನೋಡ್ತಾ ಇರ್ಬೋದು, ಈ ಎಡ್ಜಿಗೆ ಒಂದೆರಡು ಸೆಕೆಂಡ್ ಹಿಂಗೆ ಇಟ್ಕೊಂಡ್ರೆ ಸಾಕು, ಅಷ್ಟು ಅಂಟ್ಕೊಂಡ್ಬಿಡುತ್ತೆ ದಾರ. ಅಂಟ್ಕೊಂಡ್ಮೇಲೆ ನೀಟಾಗಿ ಇದನ್ನು ಸುತ್ತಾ ಬರಬೇಕು. ಬ್ಯಾಂಗಲ್ ಸುತ್ತ ಗಂಟು ಆಗದೆ ಇರೋ ಥರ ನೋಡ್ಕೋಬೇಕು. ಮಿಸ್ಸಾಗಿ ಮಿಡಲಲ್ಲಿ ಏನಾದರೂ ಗಂಟಾಯಿತು ಅಂತ ಹೇಳಿದ್ರೆ ಫುಲ್ಲು ಬ್ಯಾಂಗಲ್ನ ಮತ್ತೆ ಮೊದಲಿಂದ ಮಾಡಬೇಕಾಗುತ್ತೆ. ಇದೇ ಥರ ಎಲ್ಲ ಬಳೆಗೂ ನಾವು ಸುತ್ತಬೇಕಾಗುತ್ತೆ. ಫೈನಲ್ ನಮಗೆ ಯಾವ ಥರ ಮೇಲ್ಗಡೆ ಡಿಸೈನ್ ಆರಿ ವರ್ಕ್ ಬೇಕು, ಸ್ಟೋನ್ ವರ್ಕ್ ಬೇಕಾ ಅಥವಾ ಪ್ಲೈನೇ ಸಾಕಾ, ಯಾವ ಥರ ಬೇಕು ಆ ಥರ ಮಾಡ್ಕೋಬೋದು. ಇದಕ್ಕೆ ಡಬಲ್ ಶೇಡ್ ಬೇಕು ಅಂತ ಹೇಳಿದ್ರೆ ಡಬಲ್ ಶೇಡ್ ಕೂಡ ಮಾಡ್ಕೊಬೋದು. ಈ ಥರ 2 ಸಲ ಮಾಡ್ಕೋಬೇಕಾಗುತ್ತೆ. ಇದು ಹಾಫ್ ದಾರಕ್ಕಾಗುತ್ತೆ, ಯಾಕೆಂದರೆ ದೊಡ್ಡ ಬ್ಯಾಂಗಲ್ ಅಲ್ವಾ, ಇದು ನನ್ನ ಸೈಜ್ಗೆ. ಆ್ಯಂಡ್ ನನ್ನ ಮಗಳ ಸೈಜ್ಗಾದರೆ ಈ ಥರ ಒಂದು ಸಲ ಮಾಡ್ಕೊಂಡ್ರೆ ಸಾಕು, ಸರಿ ಹೋಗುತ್ತೆ. ನನ್ನ ಬಳೆಗಾದರೆ ಈ ಥರ 2 ಸಲ, ಅಲ್ಲಿಗೆ 100 ಸಲ ಆಗುತ್ತೆ. ಒಂದು 50 ಸಲ ಒಂದು ಸಲ ದಾರ ಇದು ಮಾಡಿಕೊಂಡು ಈ ಥರ ಸುತ್ತಬೇಕು, ಮತ್ತೆ ಇನ್ನೊಂದು ಸಲ 50 ದಾರ ಇದು ಮಾಡಿಕೊಂಡು ಸುತ್ತಬೇಕಾಗುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಯಾವ ಸ್ಯಾರಿ ಬೇಕು ಆ ಸ್ಯಾರಿಗೆ ಮ್ಯಾಚಿಂಗು ಯಾವ ಕಲರ್ ಇರುತ್ತೆ, ಯಾವ ಕಲರ್ ಸಿಲ್ಕ್ ಥ್ರೆಡ್ ಅಂತ ಕೇಳಿದ್ರೆ ನಮಗೆ ಬ್ಯಾಂಗಲ್ ಸ್ಟೋರಲ್ಲೆಲ್ಲ ಸಿಗುತ್ತೆ. Silk thread and glue gum ಅಂತ ಹೇಳಿ ಕರೀತಾರೆ ಇದನ್ನು, ಫ್ಯಾಬ್ರಿಕ್ ಗಮ್ ಅಂತ ಕೂಡ ಕರೀತಾರೆ. ಕೊಡಿ ಅಂದರೆ ಕೊಡ್ತಾರೆ ಅದೊಂದು. ಮತ್ತು ಇನ್ನು ಸ್ಟೋನ್ಸ್ಗಳೆಲ್ಲ ನಮ್ಗೆ ಯಾವ ಡಿಸೈನ್ ಬೇಕು, ಯಾವ ಪ್ಯಾಟ್ರನ್ ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಎಡ್ಜಲ್ಲೂ ಅಷ್ಟೇ ಮತ್ತೆ ಗಮ್ ಹಾಕ್ಕೊಂಡು ನೀಟಾಗಿ ಅಂಟಿಸ್ಕೋಬೇಕಾಗುತ್ತೆ ಇದನ್ನು. ಸೊ ಇಷ್ಟು ಉಳಿತು, ಇದಕ್ಕೆ ಮತ್ತೆ ಗಮ್ ಹಾಕೋತಾ ಇದ್ದೀನಿ. ಮೊದಲೆಲ್ಲ ಸಿಕ್ಕಾಪಟ್ಟೆ ಈ ಥರ ಥ್ರೆಡ್ಡು ಬ್ಯಾಂಗಲ್ಸ್ ಎಲ್ಲ ಮಾಡ್ತಾ ಇದ್ದೆ, ಈಗ ಮಾಡ್ತಾ ಇಲ್ಲ. ತುದಿ ಏನಾದರೂ ಎಕ್ಸೆಸ್ ಉಳಿದ್ರೆ ಅದನ್ನು ಕಟ್ ಮಾಡಿ ನೀಟಾಗಿ ಗಮ್ ಬಿಟ್ಕೊಳ್ದಂಗೆ ಹಾಕ್ಕೋಬೇಕು. ಆ್ಯಂಡ್ ಇದು ಇನ್ನೊಂದು ಏನಂದರೆ ನೀರಿಗೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಈಗ ನಾವು ಗಾಜಿನ ಬಳೆ ಎಲ್ಲ ನೀರಲ್ಲಿ ಇದು ಮಾಡ್ತೀವಿ, ಮೆಟಲು ಗ್ಲಾಸು ಎಲ್ಲ, ಇದು ನೀರಲ್ಲಿ ಇದು ಮಾಡೋಕ್ಕಾಗಲ್ಲ. ಯಾಕೆಂದರೆ ಗಮ್ ಹಾಕಿ ಅಂಟಿಸಿರ್ತೀವಲ್ವಾ ನಾವು, ನೀರಲ್ಲಿ ಏನಾದರೂ ಯೂಸ್ ಮಾಡಿದ್ರೆ ಗಮ್ ಬಿಟ್ಕೊಂಡ್ಬಿಡುತ್ತೆ. ಇದೇನಿದ್ರು ನೀಟಾಗಿ ಯಾವ್ದಾದ್ರು ಮದುವೆ ಫಂಕ್ಷನ್ಸ್ಗಳಿಗೆ ಹೋಗೋದಾದ್ರೆ ಅಥವಾ ಏನಾದರೂ ಫಂಕ್ಷನ್ಸ್ ಇದ್ದರೆ ವೇರ್ ಮಾಡ್ಕೋಬೇಕು, ನೀಟಾಗಿ ತೊಗೊಬಂದು ಬಿಚ್ಚಿಡಬೇಕು ಅಷ್ಟೇ. ಸೊ ನೋಡಿ ಈ ಥರ ಕಾಣಿಸುತ್ತೆ. ಇದೇ ಥರ ಪೂರ ಈ ಬಳೆಗೆ ಆ್ಯಂಡ್ ನನ್ನ ಮಗಳದು ಪುಟಾಣಿ ಬಳೆ, ಇಬ್ಬರಿಗೂ ಒಂದೇ ಡಿಸೈನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇಷ್ಟಕ್ಕೂ ನಾನು ಸುತ್ತಬೇಕು.
ಸ್ವಲ್ಪ ಪೇಷನ್ಸ್ ಬೇಕು, ನಾವು ಹೆಂಗೆ ಬೇಕು ಹಂಗೆ ತುಂಬ ಬೇಗ ಮಾಡಲಿಕ್ಕಾಗಲ್ಲ. ಯಾಕೆಂದರೆ ಒಂದು ಬ್ಯಾಂಗಲ್ಸಿಗೆ ಈಗ ಗಮ್ ಹಾಕಿ ಬ್ಯಾಂಗಲ್ನ ಒಂದಕ್ಕೊಂದು ಅಂಟಿಸಿ ಒಂದು 2 ಅವರ್ಸ್ ಬಿಡಬೇಕಾಗತ್ತೆ. ಅದು ಬಿಟ್ಟ ಮೇಲೆ ಮತ್ತೆ ನಾವು ಈ ಥರ ಥ್ರೆಡ್ಡನ್ನು ತೊಗೊಂಡು ಥ್ರೆಡ್ಗೆ ಅಟ್ಯಾಚ್ ಮಾಡಬೇಕು. ಆ್ಯಂಡ್ ತುಂಬ ಟೈಮ್ ಹಿಡಿಯುತ್ತೆ. ಅರ್ಜೆಂಟಿಗಂತೂ ಆಗೋ ಕೆಲಸ ಅಲ್ಲ. ಅಟ್ಲೀಸ್ಟ್ ಒಂದು 3 ಅವರ್ಸ್ ಆದರೂ ತೊಗೊಳುತ್ತೆ. ಯಾಕೆಂದರೆ ಒಂದು 2 ಅವರ್ ಬ್ಯಾಂಗಲ್ ಒಣಗಕ್ಕೆ ಬಿಡಬೇಕು, ಇನ್ನೊಂದು ಅವರಲ್ಲಿ ದಾರ ಎಲ್ಲ ಸುತ್ತಿ ಕೈ ನೋವು ಬರುತ್ತೆ. ಆ್ಯಕ್ಚುಲಿ ಮೊದಲು ಸಿಕ್ಕಾಪಟ್ಟೆ ಆರ್ಡರ್ಸ್ ಎಲ್ಲ ತೊಗೊಂಡು ಮಾಡ್ತಾಯಿದ್ದೆ.
I wish that I knew
college ಟೈಮಲ್ಲಿ ತುಂಬ ಜನ ಮಾಡಿಸ್ಕೊಂಡಿದ್ದಾರೆ.
I wish that I knew
ಅಂದರೆ ಕಲರ್ ಕಾಂಬಿನೇಷನ್ ಯಾವ ಕಲರ್ ಬೇಕೋ ಆ ಕಲರ್ ಡ್ರೆಸ್ ಮ್ಯಾಚಿಂಗು. ನಾನು ತುಂಬ ನನಗೋಸ್ಕರನೇ ಜಾಸ್ತಿ ಮಾಡ್ಕೊಂಡಿದ್ದು ಇಯರಿಂಗ್ಸು, ಬ್ಯಾಂಗಲ್ಸ್ ಎಲ್ಲ. ಅದಾದಮೇಲೆ ತುಂಬ ಜನ ಸೇಲ್ ಮಾಡಲಿಕ್ಕೂ ಮಾಡಿದೆ, ಪರ್ಚೇಸ್ ಮಾಡಿದ್ರು.
The green fades from leaves and trees carry away the falling snow. Where is the time?
ಈಗ ಏನಕ್ಕೆ ಅಂತ ಗೊತ್ತಿಲ್ಲ, ಮನೇಲಿ ಹೆಂಗೂ ಟೈಮ್ ಪಾಸ್ ಆಗುತ್ತೆ ಅಂತ ಸುಮ್ಮನೆ ಕೂತಿದ್ನಲ್ಲ. ನನ್ನ ಮಗಳಿಗೂ ನನಗೂ ಒಂದೇ ಥರದ್ದು ಡಿಸೈನ್ ಪ್ಯಾಟ್ರನಲ್ಲಿ ಮಾಡ್ಕೋಬೇಕು ಅಂತ ಅನ್ನಿಸ್ತು ಕಲರು. ಆ್ಯಂಡ್ ನಾವಿಬ್ಬರು ಒಂದೇ ಥರದ ಡ್ರೆಸ್ ಹಾಕೋಬೇಕು ಅಂದರೆ ನಂದು ಸ್ಯಾರಿ, ನನ್ನ ಮಗಳದ್ದು ಲಂಗ ಬ್ಲೌಸ್ ತೆಗೆದಿಟ್ಟಿದ್ದೀನಿ. ಬಟ್ ಅದು ಯಾವಾಗ ಹಾಕೋತೀನಿ, ಅದಕ್ಕೆ ಯಾವಾಗ ಟೈಮ್ ಬರುತ್ತೆ ಗೊತ್ತಿಲ್ಲ. ಯಾವುದೋ ಒಂದು ಫಂಕ್ಷನ್ ಅಂದರೆ ಮೈಂಡಲ್ಲಿ ಏನೋ ಒಂದು ವಿಷಯ ಇದೆ, ಅದಕ್ಕೋಸ್ಕರ ಆ ಡ್ರೆಸ್ನ ಹಾಕೋಬೇಕು ಅಂತ ಬಂದು ಇದುವರೆಗೂ ಹಾಕಿಲ್ಲ, ಮಾಡಬೇಕು ಸೊ ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ನೀಟಾಗಿ ಮಾಡ್ಕೋಬೇಕಾಗುತ್ತೆ.
I was just like you, and you were on my side. You were just a child. You were just a child.
So ಇನ್ನೊಂದು ಬರುತ್ತೆ ಸ್ವಲ್ಪ. ಎಲ್ಲೂ ಕೂಡ ಗ್ಲಾಸಿನ ಬಳೆ ಕಾಣಿಸ್ತಾ ಇಲ್ಲ, ಒಳಗಡೆ ಆಗಿರ್ಬೋದು ಹೊರಗಡೆ ಆಗಿರ್ಬೋದು ಗಾಜಿನ ಬಳೆ ಎಲ್ಲೂ ಕಾಣಿಸ್ತಿದಂಗೆ ನೀಟಾಗಿ ಥ್ರೆಡ್ಡಲ್ಲಿ ಕವರ್ ಮಾಡಬೇಕು. ಇದಕ್ಕೆ ಸ್ಟೋನ್ ವರ್ಕ್ ಮಾಡಬೇಕು, ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಮಗಳದು ಪುಟಾಣಿ ಬ್ಯಾಂಗಲ್ ಇದೆ ನೋಡಿ, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ಸೊ ಈ ಪುಟಾಣಿ ಬ್ಯಾಂಗಲ್ಗೂ ಮಾಡಬೇಕಲ್ವಾ, ಇದಕ್ಕೆ ಒಂದು ಸಲ ಸುತ್ಕೊಂಡ್ರೆ ಸಾಕು. ಒಂದು 50 ಬೇಡ, ಒಂದು 40 ದಾರ, ಒಂದು 40 ರೌಂಡ್ಸ್ ತಗೊಳ್ಳೋಣ.
ಹಾಕಿ ನನ್ನ ಮಗಳದನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಜಸ್ಟ್ 40 ರೌಂಡ್ ದಾರ ಮಾತ್ರ ತೊಗೊಂಡಿದ್ದೀನಿ ಥ್ರೆಡ್ಡು, ಸಾಕಾಗುತ್ತೆ ಅಷ್ಟೇ ಅವ್ರಿಗೆ. ಪುಟಾಣಿ ಕೈಯಲ್ವಾ, ಸೊ ಇದು ಈ ರೀತಿ ನೋಡ್ತಾ ಇರ್ಬೋದು. ನಾನು ಅದೇ ಥರ ಎಲ್ಲ ಬ್ಯಾಂಗಲ್ಗೂ ಹಾಕಿದ್ದೀನಿ. ಇದು ನಂದು ಆ್ಯಂಡ್ ಇದು ನನ್ನ ಮಗಳದ್ದು. ಅವ್ರಿಗೆ ಎರಡು ಕೈಗೂ ಈ ಥರ. ಇದಕ್ಕೆ ಸ್ಟೋನ್ ವರ್ಕ್ ಮಾಡಬೇಕು ಇವಾಗ. ರಾಖಿ ಮಾಡಲಿಕ್ಕೆ ಏನಕ್ಕಾದರೂ ಅಂತ ಹೇಳಿ ತೆಗೆದಿಟ್ಕೊಂಡಿದ್ದೆ ಈ ಥರ ಸ್ಟೋನ್. ಇದು ರೌಂಡ್ ಶೇಪ್ ಆ್ಯಂಡ್ ಗೋಲ್ಡ್ ಕಲರಲ್ಲಿದೆ ಆ್ಯಂಡ್ ಇದು ಕಣ್ಣಿನ ಥರ ಗ್ರೀನ್ ಕಲರ್ ಇದೆ. ಸೊ ಇವೆರಡನ್ನೂ ಬಳಸ್ಕೊಂಡು ಇವಾಗ ಇದು ಬ್ಯಾಂಗಲ್ ಮೇಲೆ ಡಿಸೈನ್ ಮಾಡೋಣ. ಇದಿಷ್ಟಕ್ಕೇನೆ 50 ರುಪೀಸ್ ಸಮಥಿಂಗು ಏನೋ ಇದೆ. ಇದು ಫುಲ್ ಡ್ರೈ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸ್ವಲ್ಪ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಡಿಸೈನ್ ಒಂದು ಬ್ಯಾಂಗಲ್ಗೆ ಒಂದು 4 ಕಡೆ ಮಾಡಿದ್ರೆ ಸಾಕು, 5 ಕಡೆ, 4 ಕಡೆ ಕಾಣಿಸ್ತಾ ಇದೆಯಾ? ಸೊ ಇದೇ ಥರ.
ಸೊ ಫೈನಲಿ ಎಲ್ಲ ಬ್ಯಾಂಗಲ್ಸ್ಗೂ ಕೂಡ ನನಗೆ ಯಾವ ರೀತಿ ಬೇಕೋ ಆ ಡಿಸೈನ್ನ ಹಾಕಿ ನೀಟಾಗಿ ಡ್ರೈ ಆಗಲಿಕ್ಕೆ ಇಟ್ಟಿದ್ದೀನಿ. ಆಫ್ಟರ್ 2 ಅವರ್ಸ್ ಆದಮೇಲೆ ಫೈನಲ್ ಲುಕ್ ಹೇಗಿದೆ.
ಸ್ಟೋನ್ಸ್ ಎಲ್ಲ ಹಾಕಿ ಇಟ್ಟಿದ್ದೆ. ಸೊ ಫುಲ್ಲು ಚೆನ್ನಾಗಿ ಡ್ರೈ ಆಗಿದೆ. ಒಂದು 2-3 ಅವರ್ಸ್ ಬಿಡಬೇಕಾಗುತ್ತೆ. ಸೊ ಫೈನಲ್ ಲುಕ್ ಈ ಥರ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ನಮಗೆ ಯಾವ ಥರ ಡಿಸೈನ್ ಬೇಕೋ ಅದನ್ನು ನಾವು ಇದು ಮಾಡ್ಕೋಬೋದು. ಜಸ್ಟ್ ಎ ಮಿನಿಟ್, ಈ ಥರ ಕಾಣಿಸುತ್ತೆ ಕೈಗೆ. ಸಿಂಗಲ್ ಆಗಿ ಕೂಡ ನಾವು ವೇರ್ ಮಾಡ್ಬೋದು. ಆ್ಯಂಡ್ ಈ ಥರ ತ್ರಿಬಲ್ ಸೆಟ್ ಆದರೂ ಹಾಗೆ ವೇರ್ ಮಾಡ್ಬೋದು. ಇದು ನನ್ನ ಮಗಳು ಬ್ಯಾಂಗಲ್ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ಲ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವು ಕೈಗೆ ಹಾಕಿದ್ರೆ ಹೇಗೆ ಕಾಣುತ್ತೆ ನೋಡಬೇಕು. ಸಖತ್ತಾಗಿದೆ, ತುಂಬ ಇಷ್ಟ ಆಯಿತು ನನಗಂತೂ.
ನೋಡಿದ್ವಿ ಅಲ್ವಾ, ಸಿಂಪಲ್ ಆಗಿ ಥ್ರೆಡ್ ಬ್ಯಾಂಗಲ್ ನ ಹೇಗ್ ಮಾಡ್ಕೋಬಹುದು. ಅಂಡ್ ಅದ್ರ ಮೇಲೆ ನಾವು ಯಾವ ತರ ಬೇಕಾದ್ರೂ ಕುಂದನ್ ಡಿಸೈನ್ ಆಗಿರ್ಬೋದು ಅಥವಾ ಫ್ಲವರ್ ಡಿಸೈನ್, ಯಾವ ತರ ಡೆಕೋರೇಷನ್ ಡಿಸೈನ್ ಬೇಕಾದ್ರೂ ನಾವು ಮಾಡ್ಕೋಬಹುದು. ಸೊ ಈ ತರ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದೇ ಕಲರ್ ಬ್ಯಾಂಗಲ್ ಬದಲು ನಾವು ಡ್ರೆಸ್ ಮ್ಯಾಚಿಂಗ್ ಬ್ಯಾಂಗಲ್ಸ್, ಯಾವ್ಯಾವ ಡ್ರೆಸ್ಗೆ ಯಾವ್ಯಾವ ಕಲರ್ ಬೇಕು ಅಂಡ್ ಡಬಲ್ ಶೇಡ್ ಇದ್ರೆ ಡಬಲ್ ಶೇಡ್, ಕಲರ್ ಕಾಂಬಿನೇಷನ್ ಮಾಡಿ ನಾವು ಸೂಪರ್ ಆಗಿರೋ ಬ್ಯಾಂಗಲ್ಸ್ ನ ಮಾಡ್ಕೋಬಹುದು. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click a bell button for more videos.